ನಮಸ್ಕಾರ, ನಾನು B M Bhat, C P I M. ಬಂಧುಗಳೇ, ನಾನೊಂದು ವಿಚಾರ ನಿಮ್ಮಲ್ಲೆಲ್ಲ ಹಂಚಿಕೊಳ್ಬೇಕು ಅಂತೇಳಿ ಹಲವು ಸಮಯದಿಂದ ಯೋಚಿಸ್ತಾ ಇದ್ದೇನೆ. ಮುಖ್ಯವಾಗಿ ನಮ್ಮ ದೇಶದಲ್ಲಿ, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಎಲ್ಲ ಕಡೆ ದೊಡ್ಡ ರೀತಿಯಲ್ಲಿ ಕೋಮುವಾದ ಬೆಳೀತಾ ಇದೆ. ಧರ್ಮವನ್ನು ರಾಜಕೀಯಕ್ಕೆ ಬಳಸಿ ಕೋಮು ಭಾವನೆಯನ್ನು ಜನರಲ್ಲಿ, ಇನ್ನೊಂದು ಧರ್ಮದ ಮೇಲೆ ದ್ವೇಷವನ್ನು ಬೆಳೆಸಿ ರಾಜಕೀಯ ಮಾಡುವಂಥದ್ದು ಕಾಣ್ತಾ ಇದ್ದೇವೆ. ಇದರಿಂದಾಗಿ ಯಾವ ಧರ್ಮದ ಪರವಾಗಿ ಇವರು ಇದೆ ಅಂತ ಹೇಳ್ತಾರೋ ಅದೇ ಆ ಧರ್ಮಕ್ಕೆ ಇವರಿಂದಾಗಿ ಅನ್ಯಾಯ ಆಗ್ತಾ ಇರೋದು ನಾವು ಕಾಣ್ತಾ ಇದ್ದೇವೆ. ಇದು ಕೋಮುವಾದದ ಅಪಾಯ. ಹಿಂದೂ ಧರ್ಮಕ್ಕೆ ಅಪಾಯ ಇದೆ ಅಂತೇಳಿ ಹೇಳುವಂಥವರಿಂದಲೇ ನಿಜವಾಗಿ ಹಿಂದೂ ಧರ್ಮಕ್ಕೆ ಅಪಾಯ ಇರುವುದು ಅಂತ ಹೇಳೋದು ಸ್ಪಷ್ಟ. ಅವರೇ ಹೇಳುವ ಹಾಗೆ ಐದು ಸಾವಿರ ವರ್ಷಗಳ ಹಿಂದಿಂದ ಬಂದಂತಹ ಸನಾತನ ಧರ್ಮ ಹೌದು ಆಗಿದ್ರೆ ಅದು ಇದುವರೆಗೆ ಹಾಳಾಗಲಿಲ್ಲ. ಈಗ ಅವ್ರು ಹೇಳ್ತಾರೆ ಅಪಾಯದಲ್ಲಿದೆ ಧರ್ಮ ಅಂತ ಹೇಳ್ಕೊಂಡು. ಅದರಿಂದ ಯಾರಿಂದ ಅಪಾಯದಲ್ಲಿದೆ ಅಂತ ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೋದು. ಮುಖ್ಯವಾಗಿ ನಾನು ಹೇಳುವಂಥದ್ದು ಇಲ್ಲಿ ಓಂ ಹೇಳೋ ಶಬ್ದ ಹಿಂದೂ ಧರ್ಮದಲ್ಲಿ ಅಥವಾ ವೈದಿಕ ಧರ್ಮದಲ್ಲಿ ಅಥವಾ ಸನಾತನ ಧರ್ಮದ ವೇದ, ಉಪನಿಷತ್ತು, ವೇದಾಂತಗಳಲ್ಲೆಲ್ಲ ಬರುವಂತಹ ವೇದಗಳ ಮಂತ್ರದಲ್ಲಿ ಬರುವಂತಹ ಓಂ ಹೇಳುವ ಅಕ್ಷರ. ಈ ಓಂ ಹೇಳುವ ಅಕ್ಷರವನ್ನು ಹಿಡಿದುಕೊಂಡು ಒಂದು ಕೇಸರಿ ಧ್ವಜ ಹಿಂದೆ ರಾಜರ ಆಡಳಿತದಲ್ಲಿತ್ತು. ಕುಶನ ವಂಶಸ್ಥರು ಆ ಇದನ್ನು ಆಳ್ತಾ ಇದ್ರು. ಆ ರೀತಿ ಆಡಳಿತದಲ್ಲಿದ್ದಂತಹ ರಾಜ ನ ಬಾವುಟ ಆಗಿದ್ದದ್ದು. ಆಮೇಲೆ ಆ ವಂಶಸ್ಥರು ಮುಗಿದ ಮೇಲೆ ಅದು ಬಾವುಟಕ್ಕೆ ಬದಲಾಗಿದೆ. ಆದರೆ ಸಾವಿರದ ಒಂಬೈನೂರ ಇಪ್ಪತ್ತೈದರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಆರ್ ಎಸ್ ಎಸ್ ಸ್ಥಾಪನೆ ಆದಾಗ ಅವರು ಒಂದು ಬಾವುಟವನ್ನು ಮಾಡಿಕೊಳ್ತಾರೆ. ಅದು ಇದೇ ಹಿಂದೂ ಧರ್ಮ ಅಂತೇನು ಹೇಳ್ತೇವೆ ನಾವು, ಅದರ ವೇದದಲ್ಲಿ ಬರುವಂಥ ಮಂತ್ರಗಳ ಶುರುವಿನ ಅಕ್ಷರವನ್ನೇ ಅವರು ಬಳಸಿಕೊಂಡು ಕೇಸರಿ ಬಾವುಟವನ್ನು ಹೇಳ್ತಾರೆ. ಈ ರೀತಿಯಲ್ಲಿ ಇವತ್ತು ನಾವು ಶುಂಗ ಅರಸುಗಳಲ್ಲಿ ಇದ್ದಂತಹ ಶುಂಗ ಅರಸುಗಳಲ್ಲಿ ಇದ್ದಂತಹ ಆ ಬಾವುಟ ಆ ಮತ್ತೆ ಚಾಲ್ತಿಗೆ ಬಂದದ್ದು ಆರ್ ಎಸ್ ಎಸ್ನಿಂದಾಗಿ. ಅಲ್ಲಿವರೆಗೆ ಆ ಧರ್ಮದ ಪ್ರಸ್ತಾಪ ಎಲ್ಲೂ ನಮ್ಮ ಇತಿಹಾಸದಲ್ಲಿ ಇಲ್ಲ. ಅಂತೂ ನಾನು ತಿಳಿದ ಮಟ್ಟಿಗೆ ಯಾವುದೇ ಧರ್ಮಕ್ಕೆ ತನ್ನದೇ ಆದಂಥ ಧ್ವಜ ಅಂತ ಹೇಳೋದು ಇಲ್ಲ. ಇದ್ರೆ ಬಹುಶಃ ಅದು ಬೌದ್ಧ ಧರ್ಮಕ್ಕಿರ್ಬೋದೇನೋ, ಬೇರೆ ಯಾವ ಧರ್ಮಕ್ಕೂ ಅದರದ್ದೇ ಆದಂತಹ ಒಂದು ಧ್ವಜ ಅಂತ ಹೇಳುವಂಥದ್ದು ಅಧಿಕೃತವಾಗಿ ಘೋಷಣೆ ಆದದ್ದು ಇಲ್ಲ. ಇಲ್ಲಿ ಆ ಹಾಗಾದರೆ ಓಂ, ಹಿಂದೂ ಧರ್ಮದ ಓಂ ಬಳಸಿದಂಥ R S S R S S ಅಲ್ಲಿರೋರು ಮಾತ್ರವಾ ಹಿಂದೂ ಅಲ್ಲ. ಅಂದರೆ ಹಿಂದೂ ಧರ್ಮದಲ್ಲಿ ಬರುವಂತಹ ಮಂತ್ರಗಳಲ್ಲಿರುವಂತಹ ಓಮನ್ನು ಅವರು ದುರುಪಯೋಗ ಮಾಡ್ತಾ ಇದ್ದಾರೆ. ಒಂದು ಸಂಘಟನೆಯನ್ನು ಬಳಸ್ತಾ ಇದೆ, ಅದು ತಪ್ಪದು. ಉದಾಹರಣೆಗೆ ಕಮ್ಯುನಿಸ್ಟರು, ನಮ್ಮ ಬಾವುಟ ಕುಡುಗೋಲು ಸುತ್ತಿಗೆ. ಈ ಕುಡುಗೋಲು ಸುತ್ತಿಗೆಯನ್ನು ಕಾಡಿನಲ್ಲಿರುವಂತಹ ನಕ್ಸಲರು ಕೂಡ ಬಳಸ್ತಾರೆ.
ಅವರು ಭಯೋತ್ಪಾದನೆ ಮಾಡ್ತಾ ಇದ್ದಾರೆ. ಆ ಭಯೋತ್ಪಾದಕೆ ಮಾಡುವಂಥವರು ನಕ್ಸಲರು ಈ ಕುಡುಗೋಲು ಸುತ್ತಿಗೆ ಬಾವುಟವನ್ನು ಬಳಸಿದ್ರು ಅಂತೆಂದ ಮಾತ್ರಕ್ಕೆ ನಾವು ಕಮ್ಯುನಿಸ್ಟರು ನಕ್ಸಲರಾಗುವುದಿಲ್ಲ. ಅದೇ ರೀತಿಯಲ್ಲಿ ಹಿಂದೂಗಳಲ್ಲಿ ಇರುವಂತಹ ಮಂತ್ರದ ಓಂ ಶಬ್ದವನ್ನು ಈ ಭಯೋತ್ಪಾದಕರು, ಆರ್ ಎಸ್ ಎಸ್ ಅಂತ ಹೇಳುವ ಭಯೋತ್ಪಾದಕರು ಬಳಸಿದ್ರು ಅಂತ ಹೇಳಿದ ಕೂಡಲೇ ಹಿಂದೂಗಳೆಲ್ಲ ಭಯೋತ್ಪಾದಕರಾಗುವುದಿಲ್ಲ. ಅವರು ನಮ್ಮ ಈ ಓಂ ಶಬ್ದವನ್ನು ಬಳಸಿದ್ದಾರೆ. ಹೇಗೆ ನಕ್ಸಲರು ಕಮ್ಯುನಿಸ್ಟರಿಗೆ ಅವಮಾನ ಮಾಡೋ ರೀತಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೋ, ಅದೇ ರೀತಿಯಲ್ಲಿ ಈ ಆರ್ ಎಸ್ ಎಸ್ ಹಿಂದೂಗಳಿಗೆ ಅವಮಾನ ಆಗೋ ರೀತಿಯಲ್ಲಿ ಮಾತಾಡ್ತಾ ಮಾಡ್ತಾ ಇದ್ದಾರೆ. ಆದರೆ ಆರ್ ಎಸ್ ಎಸ್ನ ಹಿಂದೂ ಧರ್ಮವನ್ನು ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದೇ ರೀತಿಯಲ್ಲಿ ನಕ್ಸಲರಿಂದ ಕಮ್ಯುನಿಸ್ಟನ್ನು ಕೂಡ ನಾಶ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಮತ್ತು ಇವರು ಯಾಕೆ ಕೇಸರಿ ಬಾವುಟವನ್ನು ಹೇರ್ತಾ ಇದ್ದಾರೆ? ಅದು ಅತ್ಯಾಚಾರ. ಆರ್ ಎಸ್ ಎಸ್ ಹಿಂದೂ ಧರ್ಮದ ಮೇಲೆ ಅತ್ಯಾಚಾರ ಮಾಡ್ತಾ ಇದೆ. ಅತ್ಯಾಚಾರ ಅಂದರೆ ಲೂಟಿ ಲೂಟಿ ಮಾಡ್ತಾ ಇದೆ ಮಾತ್ರ ಅಲ್ಲ, ಹೇರಿಕೆ ಮಾಡ್ತಾ ಇದೆ. ಅವರ ವಿಚಾರ ಏನಿದೆ, ಅವರ ಬಾವುಟ ಏನಿದೆ, ಅದನ್ನು ಹೇರಿಕೆ ಮಾಡ್ತಾ ಇದೆ. ಹಿಂದೂಗಳೆಲ್ಲರೂ ಓಂ ಫ್ಲಾಗನ್ನು ಹಾಕೊಳ್ಬೇಕು, ಅವರ ಧ್ವಜವನ್ನು ಎಲ್ಲರ ಎಲ್ಲ ಹಿಂದೂಗಳು ಆರ್ ಎಸ್ ಎಸ್ನವರ? ಎಲ್ಲ ದೇವಸ್ಥಾನಗಳಲ್ಲಿ ಕೂಡ ಆರ್ ಎಸ್ ಎಸ್ನವರು ಓಂ ಬಾವುಟವನ್ನೇ ಹಾರಿಸಬೇಕು. ಏನು ದೇವಸ್ಥಾನಗಳೆಲ್ಲ ಆರ್ ಎಸ್ ಎಸ್ಗೆ ಬಿಟ್ಟುಕೊಟ್ಟಿದ್ದೇವಾ, ಗುತ್ತಿಗೆ ಕೊಟ್ಟಿದ್ದೇವಾ? ಅಂದರೆ ಇದು ಹೇರಿಕೆ, ಇದು ಮತಾಂಧತೆ ಅಂತ ಹೇಳುವಂಥದ್ದು. ಇದು ಸರ್ವಾಧಿಕಾರಿ ಸರ್ವಾಧಿಕಾರಿ ಧೋರಣೆಯನ್ನು ನಾವು ವಿರೋಧಿಸಬೇಕಾಗ್ತದೆ. ಒಂದು ಕಡೆಯಲ್ಲಿ ಧರ್ಮವನ್ನು, ಹಿಂದೂ ಧರ್ಮವನ್ನು ರಾಜಕೀಕರಣಗೊಳಿಸಿ ಮಾಡುವಂಥವರ ಕೋಮುವಾದವು, ಇನ್ನೊಂದು ಕಡೆ ಅವರು ಹೇಳಿದ್ದೇ ಧರ್ಮ ಅಂತ ಹೇಳುವ ರೀತಿಯಲ್ಲಿ ಈ ರೀತಿಯಲ್ಲಿ ಅವರದೇ ಬಾವುಟವನ್ನು ಎಲ್ಲ ಧರ್ಮ, ಇಡೀ ಹಿಂದೂ ಧರ್ಮದವರೆಲ್ಲ ಬಳಸಬೇಕು ಅಂತ ಹೇಳುವಂಥದ್ದು ಕೂಡ ಅದು ಸರ್ವಾಧಿಕಾರ ಧೋರಣೆ. ಈ ಎರಡು ಕೂಡ ಹಿಂದೂ ಧರ್ಮಕ್ಕೆ ಮಾತ್ರ ಅಲ್ಲ, ಇಡೀ ಭಾರತ ದೇಶಕ್ಕೆ ದೊಡ್ಡ ರೀತಿಯ ಅಪಾಯ ತರುವಂಥ ವಿಚಾರಗಳು. ಅದರಿಂದ ಈ ಆರ್ ಎಸ್ ಎಸ್ ಸಂಘ ಪರಿವಾರ ಬಿ ಜೆ ಪಿಗಳಿಂದ ಕೇವಲ ಹಿಂದೂ ಧರ್ಮಕ್ಕೆ ಮಾತ್ರ ಅಲ್ಲ ಅಪಾಯ ಇರುವುದು, ಇಡೀ ಭಾರತ ದೇಶಕ್ಕೆ ಅಪಾಯ ಇದೆ ಅಂತ ಹೇಳುವಂಥದ್ದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಆದರೆ ಈಗ ಇನ್ನೊಂದು ವಿಚಾರ ಬರ್ತದಲ್ಲಿ, ಈ ಕೇಸರಿಯನ್ನು ಯಾಕೆ ಬಳಸಬಾರದು? ಕೇಸರಿ ಹಿಂದೂ ಧರ್ಮದ ಬಣ್ಣ ಅಲ್ಲ. ಹಿಂದೂ ಧರ್ಮದ ಹಿಂದೂ ದೇವರುಗಳ ವಿಷಯ ತಗೊಳ್ಳುವ, ಹಿಂದೂ ದೇವರುಗಳಲ್ಲೂ ಯಾವುದೇ ಆಗಿರಲಿ, ಅದು ದೇವಿ ಆಗಿರ್ಬೋದು ಅಥವಾ ತ್ರಿಮೂರ್ತಿಗಳಾಗಿರ್ಬೋದು, ಎಲ್ಲರೂ ಕೂಡ ದೇವರ ಬಣ್ಣ ನೀಲಿ, ನೀಲಿ ಬಣ್ಣ ದೇವರ ಬಣ್ಣ. ಓಕೆ, ಹಾಗಿರುವಾಗ ಇವರು ಕೇಸರಿಯಲ್ಲಿದೆ. ಇನ್ನು ವಿಷ್ಣು ಶ್ವೇತಾಂಬರಿ ಅಂದರೆ ಬಿಳಿ ವಸ್ತ್ರ, ಬಿಳಿ ಬಣ್ಣವನ್ನು ಧರಿಸುವಂಥವನು. ಇನ್ನು ಬ್ರಹ್ಮ ಹಳದಿ ಅರಿಶಿನ ಬಣ್ಣವನ್ನು ಬಳಸುವಂಥವನು. ಇನ್ನು ಶಿವ ಭಸ್ಮಧಾರಿ, ಪ್ರಾಣಿ ಸತ್ತ ಪ್ರಾಣಿಗಳ ಚರ್ಮವನ್ನು ಉಡುಪುವಾಗಿ ಪಡ್ಕೊಂಡವನು, ಕೊರಳಲ್ಲಿ ಹಾವಿನ ಮಾಲೆಯನ್ನು ಧರಿಸುವವನು, ಅವನು ಕೂಡ ಕೇಸರಿ ಇಲ್ಲ. ಯಾವ ತ್ರಿಮೂರ್ತಿಗಳಲ್ಲಿ ತ್ರಿಮೂರ್ತಿಗಳಲ್ಲಿ ಕೂಡ ಕೇಸರಿ ಬಣ್ಣ ಇಲ್ಲ, ದೇವರಲ್ಲಿ ಇಲ್ಲ. ಆಕಾಶಕಾಯ ನೀಲಿ ಬಣ್ಣವೇ ಅಲ್ಲಿ ಕಾಣ್ತಾ ಇರೋದು ನಮಗೆ. ಇನ್ನೊಂದು, ದುರ್ಗೆ, ರಕ್ತೇಶ್ವರಿ, ಪಾರ್ವತಿ, ಈ ರೀತಿಯ ದೇವಿ, ಕಾಳಿ, ಚಾಮುಂಡಿ, ಈ ಎಲ್ಲ ದೇವಿಗಳು ಬಳಸುವಂಥ ಬಣ್ಣ ಕೆಂಪು. ಅವರ ಪ್ರೀತಿಯ ಪ್ರೀತಿಯ ಧರ್ಮದ ಬಣ್ಣ ಕೆಂಪು, ಕುಂಕುಮ ಕೆಂಪು. ಎಲ್ಲಿದೆ ಕೇಸರಿ? ನಮ್ಮ ಹಿಂದೂ ಧರ್ಮದ ಆಚರಣೆಗಳನ್ನು ಅಥವಾ ವೇದ, ಉಪನಿಷತ್ತು, ವೇದಾಂತಗಳನ್ನು ಎಲ್ಲ ಧಿಕ್ಕರಿಸಿ ಆರ್ ಎಸ್ ಎಸ್ನ ತತ್ವ ಸಿದ್ಧಾಂತವನ್ನು ಹೇರುವುದು ಅದು ಹಿಂದೂಗಳು ಒಪ್ಪುವಂಥ ಮಾತಲ್ಲ. ಅದು ಅವರು ಮಾಡುವಂಥ ಲೂಟಿ. ಹಿಂದೂ ಧರ್ಮದ ಧರ್ಮಕ್ಕೆ ಮಾಡುವಂಥ ಅಪಾಯ ಅವರಲ್ಲಿದೆ. ಅವರು ಮಾಡ್ತಾ ಇರೋದು ಹಿಂದೂ ಧರ್ಮವನ್ನು ಅತ್ಯಾಚಾರ ಮಾಡ್ತಾ ಇದ್ದಾರೆ ಅವರು. ಆರ್ ಎಸ್ ಎಸ್ನ ತತ್ವ ಸಿದ್ಧಾಂತ, ಆರ್ ಎಸ್ ಎಸ್ನ ಬಾವುಟ, ಆರ್ ಎಸ್ ಎಸ್ನ ಧೋರಣೆ ಹಿಂದೂ ಧರ್ಮದ ಧೋರಣೆ ಆಗುವುದಿಲ್ಲ, ಹಿಂದೂ ಧರ್ಮದ ಬಾವುಟ ಆಗುವುದಿಲ್ಲ ಅಂತ ಹೇಳೋದನ್ನು ಅರ್ಥ ಮಾಡ್ಕೊಳ್ಬೇಕು. ಇಲ್ಲ ಇದ್ರೆ ಹಿಂದೂ ಧರ್ಮದಲ್ಲಿ ವೇದ, ಉಪನಿಷತ್ತು, ವೇದಾಂತಗಳಿರುವಂಥ ಎಲ್ಲ ಸುಳ್ಳು. ನೀಲಿ ಬಣ್ಣವೂ ಅಲ್ಲ, ಕೆಂಪು ಬಣ್ಣವೂ ಅಲ್ಲ, ದೇವಿಯೂ ಅಲ್ಲ, ವಿಷ್ಣುವೂ ಇಲ್ಲ, ಯಾವುದು ಇಲ್ಲ, ಎಲ್ಲ ಅವ್ರದ್ದೇ. ಹಾಗೆ ಯಾರು ಹೇಳಬೇಕಲ್ಲ. ಅದರಿಂದ ಈ ರೀತಿ ಸುಳ್ಳು ಹೇಳೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಇನ್ನೊಂದು ಅದರಲ್ಲಿ ಬರ್ತದೆ, ಇನ್ನೊಂದು ಬಣ್ಣ ಇದೆ, ಪ್ರಕೃತಿ. ಅದು ಹಸಿರು. ಪ್ರಕೃತಿ ದೇವಿಯನ್ನು ನಾವು ಪೂಜಿಸ್ತೇವೆ. ಅದೇ ರೀತಿಯಲ್ಲಿ ಸನ್ಯಾಸಿಗಳು, ಸ್ವಾಮಿಗಳು, ತ್ಯಾಗಿಗಳು, ಸಾಧು ಸಂತರೆಲ್ಲ ಹಾಕುವಂಥದ್ದು ಕಾಷಾಯ ಬಣ್ಣ. ಅದು ಕೂಡ ಕೇಸರಿ ಅಲ್ಲ, ಕಾಷಾಯ ಬಣ್ಣ. ಅಂದರೆ ಎಲ್ಲೂ ಕೂಡ ಕೇಸರಿಯ ಉಲ್ಲೇಖವೇ ಇಲ್ಲದಂತಹ, ಕೇಸರಿ ಬಾವುಟ ಪ್ರಸ್ತಾಪ ಇಲ್ಲದಂತಹ ಹಿಂದೂ ಧರ್ಮದ ಮೇಲೆ ಅಥವಾ ಸನಾತನ ಧರ್ಮದ ಮೇಲೆ ಈ ರೀತಿ ಆರ್ ಎಸ್ ಎಸ್ ಬಾವುಟವನ್ನು ಹೇರುವಂಥದ್ದು ದೊಡ್ಡ ದ್ರೋಹ. ಇದು ಇದು ಹಿಂದೂಗಳಿಗೆ ಅವರು ಮಾಡುವಂಥ ಅವಮಾನ, ಹಿಂದೂಗಳಿಗೆ ಆರ್ ಎಸ್ ಎಸ್ ಸಂಘ ಪರಿವಾರ ಬಿ ಜೆ ಪಿಗಳಿಂದ ಆಗುವಂಥ ದ್ರೋಹ ಅಂತ ಹೇಳೋದನ್ನ ಅರ್ಥ ಮಾಡ್ಕೊಳ್ಬೇಕು. ಅದರಿಂದ ಇವರು ಹಿಂದೂ ದೇಶ ಮಾಡ್ತೇನೆ ಅಂತ ಹೇಳುವಂಥದ್ದು ಹಿಂದೂ ಧರ್ಮದ ಪರಿಪಾಲನೆಗಲ್ಲ, ಅವರ ಆರ್ ಎಸ್ ಎಸ್ ದೇಶ ಮಾಡ್ತೇವೆ ಅಂತ ಹೇಳುವಂಥದ್ದು, ಅವರು ಅವರ ಬಾವುಟವನ್ನು ಹೇರ್ತೇವೆ ಅಂತ ಹೇಳುವಂಥದ್ದು, ಅವರ ಭಗವದ್ಧ್ವಜ ಹಾರ್ತೇವೆ ಅಂತ ಹೇಳುದು. ಭಗವದ್ಧ್ವಜ ನಮ್ಮದು ಹಿಂದೂ ಧರ್ಮದಲ್ಲ. ಕೆಂಪು ಕೋಟೆಯಲ್ಲಿ ಹಾರಿಸ್ತೇನೆ ಅಂತ ಹೇಳುದು, ಆರ್ ಎಸ್ ಎಸ್ ಧ್ವಜವನ್ನು ಹಾರಿಸ್ತೇನೆ ಅಂತ ಹೇಳುದು ಅವರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಎಂಥ ಅಪಾಯ ಇದೆ ಈ ದೇಶಕ್ಕೆ ಈ ಆರ್ ಎಸ್ ಎಸ್ನವರಿಂದ, ಈ ಬಿ ಜೆ ಪಿಗಳಿಂದ ಅಂತ ಹೇಳೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಅದು ಬಿಟ್ಟು ಅವು ಹೇಳಿದ್ದನ್ನೇ ನಾವು ಶಿರಸ ವಹಿಸಿದರೆ ಖಂಡಿತ ಕೂಡ ದೇಶಕ್ಕೆ ಅಪಾಯ ಇದೆ. ಆದ್ದರಿಂದ B J P, R S S ಸಂಘ ಪರಿವಾರದ ಎಲ್ಲ ದ್ರೋಹವನ್ನು ನಾವು ಬಹಿರಂಗಪಡಿಸಬೇಕಾಗಿದೆ. ಜೊತೆಗೆ ನಾವೆಲ್ಲರಿಗೂ ಯುವ ಜನಾಂಗ ಅರ್ಥ ಮಾಡಿಕೊಳ್ಬೇಕಾಗಿದೆ. ಹಿಂದೂ ಧರ್ಮದ ರಕ್ಷಣೆಯ ಜೊತೆಗೆ ಭಾರತದ ರಕ್ಷಣೆ ಮಾಡಬೇಕು, ಭಾರತೀಯ ರಕ್ಷಣೆ ಆಗಬೇಕು ಅಂತ ಹೇಳಿದರೆ ಭಾರತೀಯರೆಲ್ಲರೂ ಕೂಡ, ಈ ಮಣ್ಣಲ್ಲಿ ಹುಟ್ಟಿದ ಪ್ರತಿಯೊಬ್ಬರೂ ಕೂಡ ಆರ್ ಎಸ್ ಎಸ್ ಸಂಘ ಪರಿವಾರ ಬಿ ಜೆ ಪಿಗಳನ್ನು ಧಿಕ್ಕರಿಸಬೇಕು. ಅದರಿಂದ ಮಾತ್ರ ಭಾರತಕ್ಕೆ ನೆಮ್ಮದಿ ಅಂತ ಹೇಳೋದನ್ನ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.